ಬಡ್ಜೆಟಲ್ಲಿ ನಾವು ಕೇಂದ್ರ ಸರ್ಕಾರದಿಂದ ಭಾಳ ನಿರೀಕ್ಷೆ ಇಟ್ಕೊಂಡಿದ್ವಿ, ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹೆಚ್ಚಿನ ಆದ್ಯತೆ ಈ ಸಲ ನಿರೀಕ್ಷೆ ನಾವು ನಿರೀಕ್ಷೆ ಇಟ್ಟಂತೂ ಸಿಗಲಿಲ್ಲ. ಭಾಳಷ್ಟು ನಿರೀಕ್ಷೆ ಇಟ್ಕೊಂಡು ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ಯಾಕೆ ಅಂತಂದರೆ mysuru ಇಗೆ ಮೋದಿಯವರು ಬಂದು ಹೋಗಿದ್ದಾರೆ, ಅಮಿತ್ ಶಾ ಅವರು ಬಂದು ಹೋಗಿದ್ದಾರೆ, ಎಲ್ಲರೂ ಬಂದು ಹೋದರೂ ಸಹ ಪ್ರವಾಸೋದ್ಯಮಕ್ಕೆ ಆದ್ಯತೆ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಬಯಸ್ತೀನಿ. ಆಮೇಲೆ ಅತ್ಯಂತ ಹೆಚ್ಚು ತೆರಿಗೆ ಕಟ್ಟುವಂಥ ರಾಜ್ಯಗಳಲ್ಲಿ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿದ್ದರೂ ಸಹ ಹೆಚ್ಚು ತೆರಿಗೆ ಜಿ ಎಸ್ ಟಿ ಹಣ ಸಂಗ್ರಹ ಆದರೂ ಅದು ಕೊಡದೇ ಇದ್ದರೂ ಸಹ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಅಂತ ಭಾವಿಸಲಾಗಿತ್ತು. ಅದು ನಿರೀಕ್ಷೆ ಹುಸಿಯಾಗಿದೆ. ಒಟ್ಟಾರೆಯಾಗಿ ಆದಾಯ ತೆರಿಗೆ ಹನ್ನೆರಡು ಲಕ್ಷಕ್ಕೆ ಮಿತಿ ಏರಿಸಿರೋದು ಅದೊಂದು ಸಂತೋಷ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಬೇರೆ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್?
ನಾವು ಪ್ರವಾಸೋದ್ಯಮಕ್ಕೆ mysuru ಕರ್ನಾಟಕಕ್ಕೆ ಹೆಚ್ಚಿನ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ವಿವಿಧ ಇದು ಮೆಟ್ರೋ ರೈಲಿಂದ ಹಿಡಿದು ವಿವಿಧ ಹೊಸ ಹೊಸ ಯೋಜನೆಗಳನ್ನ ಪ್ರಕಟಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭಾವಿಸಿದ್ವಿ. ಅದು ಯಾವುದೂ ಆಗಲಿಲ್ಲ. ಹಾಗಾಗಿ ಅಷ್ಟು ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಹೆಚ್ಚಿನ ಒಲವು ತೋರಿಸಲಿಲ್ಲ ಅಂತ ಈ ಸಮ್ ಏನು ಸಾಮೂಹಿಕ ಸಾಮಾನ್ಯವಾಗಿ ಏನು budget ಆಗುತ್ತೆ, ಕಳೆದ ವರ್ಷ ಚುನಾವಣೆ budget ಮಾಡಿದ್ರು, ಈ ಸಲ ಸಾಮಾನ್ಯ budget ಏನಿದೆ ಅದನ್ನು ಮಾಡಿದ್ದಾರೆ.